ವಿಡಿಯೋ ವಿಡಿಯೋ ಮಾಡು.
ಮಾಡ್ತಾಯಿದ್ದೀನಲ್ಲ, ಮಾತಾಡು.
ಹ್ಞೂ, ನಿಮ್ಮ ಹೆಸ್ರು ಎಂಥದ್ದು?
ಮಲ್ಲಂಗೂಡ ಅಂತ.
ಯಾವ ಊರಿಂದ ಬಂದಿರಿ?
ಬಳ್ಳಾರಿ.
ಹಾಂ, ಬಳ್ಳಾರಿಂದ ಇಲ್ಲಿಗೆ ಬಂದಿದ್ರಿ.
ಬಳ್ಳಾರಿ. ಹೌದು.
ಇದು ಪ್ಯೂವರ್ ತುಪ್ಪನ ನಕಲಿ ತುಪ್ಪನ?
ನಕಲಿ ತುಪ್ಪ ಮಿಕ್ಸರ್ ಮಾಡ್ತದೆ ದಾಲ್ಡ.
ಈಗ ಎಷ್ಟು ಜನರಿಗೆ ಕೊಟ್ಟಿದ್ರಿ? ಎಷ್ಟು ಜನರಿಗೆ ಕೊಟ್ಟಿದ್ರಿ?
ಆಗಿಂದ ಈಗ ಬಂದಿದ್ದೀನಲ್ಲ ಮರ, ಈಗ ಬಂದಿದ್ದೀನಲ್ಲ.
ಹಾಂ, ಅಲ್ಲ, ಎಷ್ಟು ಜನರಿಗೆ ಕೊಟ್ಟಿದ್ರಿ? ಇನ್ನು ಹಿಂದಿನ ಸಲ ನೀವೇ ಬಂದಿದ್ರಿ ಮಾರಕ್ಕೆ.
ಹೌದು.
ನಾನು ಒಂದು ಡಬ್ಬ ನೋಡುವೇಳೆ ಒಂದು ಡಬ್ಬ ತಗೊಂಡಿನಿ, ಆಯಿತಾ? ಆ ಡಬ್ಬದಲ್ಲಿ ತಗೊಂಡೆ, ಪ್ಯೂವರ್ ತುಪ್ಪ ತಗೊಂಡೆ, ನನ್ನ ಆರೋಗ್ಯ ಹಾಳಾಯಿತು. ಕೆಮ್ಮಿ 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 ಲಾಸ್ಟಿಗೆ ನಾವು ದುಡ್ಡು ಕೊಟ್ಟಿದ್ದು ಆಯಿತು, ಎಲ್ಲದಾಯ್ತು, ವಾಪಸ್ ನಾವು ಚೆಲ್ಲಿದ್ದೀವಿ. ಈಗ ಇದೇ ನಮ್ಮ ನೀವು ಎಷ್ಟು ಜನರಿಗೆ ಆರೋಗ್ಯ ಹಾಳು ಮಾಡ್ಲಿಕ್ಕೆ ಬರಕತ್ತೀರಿ?
ಎಷ್ಟು ಜನಕ್ಕೆ ಬರ್ತವೆ ಮರ?
ಹಾಂ, ಕರೆ ಹೇಳ, ನಿಮ್ಮ ಜಾಲ ಎಲ್ಲೆಲ್ಲ ಐತಿದು?
ಎಲ್ಲಿ ಇಲ್ಲ ಮರ,
ಬಳ್ಳಾರಿಯಲ್ಲಿ ಯಾರು ಈ ತುಪ್ಪನ ತಗೊಳ್ಳಿಲ್ವಾ?
ಈ ಕಡೆ ಬರ್ತಾ ಇದ್ನ ಮರ.
ಹಾಂ, ಬಳ್ಳಾರಿಯಲ್ಲಿ ಯಾರು ಈ ತುಪ್ಪ ತಗೊಳ್ಳಿಲ್ಲ ಹೇಳ್ರಿ?
ಮತ್ತೆಲ್ಲ ಕೇಳ್ತಾರೆ.
ತಗೊಂಡಿದ್ರಲ್ಲ, ಈ ಬಳ್ಳಾರಿಯಲ್ಲಿ ತುಪ್ಪ ತಗೊಂಡಿದ್ರಲ್ಲ, ಮತ್ತು ಬಳ್ಳಾರಿ ಬಿಟ್ಟು ಈ ಉತ್ತರ ಕನ್ನಡಕ್ಕೆ ಯಾಕೆ ಬಂದಿರಿ ಮಾರಕ್ಕೆ? ನೀವು ದುಡ್ಡು ಮಾಡ್ಕೊಂಡು ಹೋಗ್ತೀರಿ.
ಬರ್ತಾ ಇತ್ತು ಮರ.
ಇಲ್ಲಿ ಜನರ ಆರೋಗ್ಯ ಹಾಳಾದರೆ ಅವರು ಎಲ್ಲ ಕೂಲಿ ಮಾಡ್ಕೊ ತಿನ್ನೋಂಥ ಜನ, ಅವ್ರ ಆರೋಗ್ಯ ಹಾಳಾಗ್ತೈತಿ ಇಲ್ಲ? ಹಾಂ, ಪಕ್ಕ ಹೇಳಿ, ನಿಮ್ಮ ಜಾಲ ಎಲ್ಲೆಲ್ಲ ಐತಿದು?
ಎಲ್ಲಿಲ್ಲ ಮರ, ಸಿರ್ಸಿಗೆ ಬಂದಿದ್ದೆ ನಿನ್ನೆ ಬಂದ.
ಮತ್ತು ನೀ ಎಲ್ಲಿ ಉಳ್ಕೊಂಡಿದ್ದಿ? ಈ ಸದ್ಯ ಸದ್ಯ ಸಿರ್ಸಿಯಲ್ಲಿ ಇಂಥವ್ರು ಈ ಜಾಲ ಪತ್ತೆ ಹಚ್ಚಿದ್ರೆ ಇಲ್ಲ?
ಇಲ್ಲ ಇಲ್ಲ ಮರ, ಈಗ ಬಂದೆ ನಾನು, ನಿನ್ನೆನೇ ಬಂದಿದ್ದೆ.
ಹಾಂ, ನಿನ್ನೆನೆ ಬಂದಿದ್ದ. ಇನ್ನು ಯಾವಾಗೆಲ್ಲ ಬಂದು ಎಲ್ಲಿ ಉಳ್ಕೊಂಡಿದ್ರಿ ನೀವು?
ಯಾವಾಗ?
ಆವಾಗ ಒಂದ್ಸಲ ನಮ್ಗೆ ಕೊಟ್ಟೋದ್ರಲ್ಲ ತುಪ್ಪ.
ಅವಾಗಿಲ್ಲೇ ಬಂದು ಹಂಗೆ ಹೋಗಿದ್ವಿ ಮರ.
ಹಾಂ, ಅದು ಎಷ್ಟಕ್ಕೆ ಮಾರ್ತೀನಿ ತುಪ್ಪನ?
ಎರಡು ಹಾಂ,
ಹಾಂ, ಒಂದು ಡಬ್ಬಕ್ಕೆ ಎಷ್ಟು ಕೊಡ್ತಿ?
ಮೂರುನೂರೈವತ್ತು ಕೊಡ್ತೀವಿ ಮರ.
ಮೂರ್ನೂರೈವತ್ತಾ? ಅವತ್ತು ಅವತ್ತು ನಮಗೆ ಎಷ್ಟು? ಆರುನೂರೈವತ್ತು ಕೊಟ್ಟಿದ್ದೆ. ಹಾಂ,
ಆರುನೂರೈವತ್ತು ಕೊಟ್ಟಿಲ್ಲ ಮರ ನಾನು.
ಹ್ಞೂ, ಕೊಡು ಈಗ ಮೂರುನೂರೈವತ್ತು ಅಂದರೆ ಮತ್ತೆ ಮುನ್ನೂರೈವತ್ತು ರೂಪಾಯಿ ವಾಪಸ್ ಕೊಡು ಈಗ.
ಆರುನೂರೈವತ್ತಕ್ಕೆ ಕೊಟ್ಟಿದ್ದು. ಹಾಂ, ಆರುನೂರೈವತ್ತು ರೂಪಾಯಿ ಮಾರಿದ್ರಿ
ಅದೇ
ನಾನು ನಾ ಎರಡು ಡಬ್ಬ, ಇವ್ರು ಎರಡು ಡಬ್ಬ
ನೀವು. ಹಾಂ,
ಆರುನೂರೈವತ್ತು ಇಲ್ಲಲ್ಲ,
ತಗೊಂಡಿದ್ರಲ್ಲ, ಕೊಡು.
ಈಗ ಅದಕ್ಕೆ ನೋಡಪ್ಪ, ನಾ ಏನಂತೀನಿ, ಯಾವುದೇ ಒಂದು ನೀನು ಮಾರ್ಲಿಕ್ಕೆ ಬಂದರೆ ಅದಕ್ಕೊಂದು ಲೇಬಲ್ ಇರಬೇಕು.
ಮುನ್ನೂರೈವತ್ತಲ್ಲ ತಂದದ್ದು.
ಆ ಲೇಬಲ್ ಎಲ್ಲ ಐತೆ ಅದಕ್ಕೆ?
ಲೇಬಲೆಲ್ಲ ಮಳ್ಳಿದೆಲ್ಲ
ಲೇ ಅಲ್ಲಿ ಹಂಗೆ ಮಾರ್ಲಿಕ್ಕೆ ಪರ್ಮಿಷನ್ ಕೊಟ್ಟಾರ ನಿನಗೆ?
ಈ ತುಪ್ಪದಲ್ಲಿ ಏನೇನು ಮಿಕ್ಸ್ ಐತೆ?
ಅದ್ರಲ್ಲಿ ಏನೇನು ಮಿಕ್ಸ್ ಐತೆ ಪಕ್ಕ ನಿನ್ನ ಬಾಯಿಂದ ಬರಲಿ.
ಅದಿಲ್ಲ, ಡಾಲ್ಡ ಮಿಕ್ಸ್ ಐತೆ ಮರ, ಇಲ್ಲ ಅಂತಲ್ಲ.
ಹಾಂ ಹಾಂ, ಜೋರು ಹೇಳು, ಏನು ಗಟ್ಟಿ ಮಾತಾಡು.
ಡಾಲ್ಡ ಮಿಕ್ಸ್ ಐತೆ ಅಂತ, ಡಾಲ್ಡ ಮಿಕ್ಸ್ ಐತೆ ಅಂತ ಹೇಳ್ತಾ ಇದೀನಲ್ಲ ಮರ.
ಅದರಲ್ಲಿ ಪಕ್ಕ ತುಪ್ಪನ ಯಾ ತುಪ್ಪನ ಇದು?
ಹ್ಞೂ, ಡಾಲ್ಡ ಮಿಕ್ಸ್ ಐತೆ ಅಂತ ಹೇಳ್ತಾ ಇದೀನಲ್ಲ ಮರ.
ಹಾಂ, ಡಾಲ್ಡಾ ಮಿಕ್ಸ್ ಮಾಡ್ತಾರೆ, ಪ್ಯೂವರ್ ತುಪ್ಪ ತುಪ್ಪದಲ್ಲಿ ಡಾಲ್ಡಾ ಮಿಕ್ಸ್ ಮಾಡ್ತಾರೆ.
ಹೊಟ್ಟೆ ಪಾಡಿಗೆ ಮಾಡಿದೀವಿ ಮರ.
ಮಾಡ್ತಿ. ಇನ್ನು ನಿನ್ನ ಜನರ ಆರೋಗ್ಯ ಹಾಳಾದ್ರೆ ನೀನು ನೋಡ್ತೀಯ ಅವರಿಗೆ? ದುಡ್ಡು ನೀ ಕೊಡ್ತೀಯಾ?
ಅದೆಲ್ಲ ಮರ ಎಲ್ಲ ತಿನ್ಕೊಂಡು ತಿಂತೀವಿ.
ದುಡ್ಡು ನೀ ಕೊಡ್ತೀಯನಪ್ಪ? ಹಾಂ, ದುಡ್ಡು ನೀ ಕೊಡ್ತೀಯನಳ? ಜನರು ಇಲ್ಲೆಲ್ಲ ಕೂಲಿ ಮಾಡ್ಕೊ ತಿನ್ನೋಂಥ ಜನ. ಹೀಗೆ ಮೊದಲೇ ಒಂದ್ಸಲ ಕೋವಿಡ್ ಬಂದು ಜನ ಎಲ್ಲ ಒಂದ್ಸಲ ಒಂದು ಬದಿನ ತತ್ತರಿಸಿ ಹೋಗಾರೆ. ಅಂಥದ್ರಲ್ಲಿ ಮತ್ತೆ ನೀ ಈಗ ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರ್ಲಿಕ್ಕೆ ಇಂಥದ್ದೆಲ್ಲ ನಕಲಿ ತುಪ್ಪ.